ಎಲ್ಲರಿಗೂ ನಮಸ್ತೆ. ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಸಂಚಿಕೆ 31. ಸಂದೇಶ್ ತನಗೆ ಹೊಡೆದನೆನ್ನುವ ವಿಚಾರಕ್ಕೆ ಶೌರ್ಯ ಕೋಪ ಮಾಡಿಕೊಂಡಾಗ ಅವನ ಕೋಪ ಕಂಡು ಅವನ ಕೈ ಹಿಡಿಯುವ ಐಕ್ಯ, ನೋಡು ಶೌರ್ಯ, ಅದು ನನಗೂ ಮತ್ತು ನನ್ನ ಫ್ರೆಂಡ್ಗೂ ಸಂಬಂಧಪಟ್ಟ ವಿಷಯ. ನೀನು ಅದರಲ್ಲಿ ಮೂಗು ತೂರಿಸುವ ಅಗತ್ಯವಿಲ್ಲ. ಸಂದೇಶ್ಗೆ ಏನಾದರೂ ತೊಂದರೆ ಮಾಡಿದರೆ ನಾನಂತೂ ಸುಮ್ಮನೆ ಇರಲ್ಲ. ಅವನು ನನ್ನ the best friend ಎಂದಾಗ ಅವಳು ಹಿಡಿದಿದ್ದ ಕೈಗೆ ಮುತ್ತಿಟ್ಟ ಶೌರ್ಯ, ಆಯಿತು ಬಿಡೆ ಹೆಂಡತಿ, ನಿನಗೋಸ್ಕರ ಸುಮ್ಮನಾಗ್ತೀನಿ. ಮತ್ತು ನಾನೀಗ ಸ್ನಾನ ಮಾಡಬೇಕು, ಸ್ವಲ್ಪ ವ್ಯವಸ್ಥೆ ಮಾಡ್ತೀಯಾ ಎಂದಾಗ, ನಮ್ಮ ಮನೆಯಲ್ಲಿ ಶವರೆಲ್ಲ ಇಲ್ಲ ಶೌರ್ಯ, ಈ ಕ್ವಾರ್ಟರ್ಸ್ನಲ್ಲಿ ಏನೇನಿದೆ ಅನ್ನೋದು ನಿನಗೂ ಚೆನ್ನಾಗೇ ಗೊತ್ತು ಎಂದ ಐಕ್ಯಳಿಗೆ, 2 ಬಕೆಟ್ ತಣ್ಣೀರನ್ನಾದರೂ ತಂದು ಕೊಡೆ ಹೆಂಡತಿ, ಮೈ ಮೇಲೆ ಕಾಫಿ ಚೆಲ್ಲಿ ಬಿಡ್ತು ಎನ್ನುತ್ತಾನೆ ಶೌರ್ಯ. ಈ ಡವ್ವೆಲ್ಲ ಬೇಡ, ಐಶುಗೆ ಹಾಕೋಕೆ ಅಂತ ಹಂಡೆ ತುಂಬ ನೀರು ಕಾಯಿಸಿದ್ದಾರೆ, ಅದನ್ನೇ ತಂದು ಕೊಡ್ತೀನಿ. ಅದಕ್ಕೂ ಮೊದಲು ಆಚೆಗೆ ಬಂದು ನಮ್ಮಮ್ಮ ಮತ್ತು ಅಚ್ಚನನ್ನು ಮಾತಾಡಿಸಿಬಿಡು ಎನ್ನುವ ಐಕ್ಯ ಅವನಿಗೆ ಸ್ನಾನಕ್ಕೆ ಬಿಸಿ ನೀರು ರೆಡಿ ಮಾಡಲು ಹೋಗುತ್ತಾಳೆ. ಶೌರ್ಯ, ಓಹ್ ಸಾರಿ ರೀ, ಏನ್ರೀ ಬಿಸಿ ನೀರು ರೆಡಿ ಮಾಡಿದ್ದೀನಿ, ಒಮ್ಮೆ ಬಂದು ಚೆಕ್ ಮಾಡಿ, ತಣ್ಣೀರು ಬೇಕಾದರೆ ತಂದು ಕೊಡ್ತೀನಿ ಎನ್ನುವ ಐಕ್ಯ ಅವನಿಗಾಗಿ ಹೊಸ ಸೋಪ್ ತೆಗೆದಿಡುವಾಗ ಬಚ್ಚಲು ಹೊಕ್ಕುವ ಶೌರ್ಯ, ಆಹಾ ಎಷ್ಟು ಚಂದ ಕರೆದೆ ಹೆಂಡ್ತಿ, ರೀ ಏನ್ರೀ ಅಂತೆ, ಕೇಳೋಕೆ ಎಷ್ಟು ಖುಷಿಯಾಗುತ್ತೆ ಗೊತ್ತಾ ಎನ್ನುತ್ತಾ ತನ್ನ ಶರ್ಟ್ ಕಳಚಿ, ಬಾ ನಾವಿಬ್ಬರು ಅರಿಶಿನ ಶಾಸ್ತ್ರ ಮಾಡಿಕೊಳ್ಳೋಣ ಎನ್ನುತ್ತಾ ಅವಳೆದುರು ಅರಿಶಿನದ ಬಟ್ಟಲನ್ನು ಹಿಡಿದರೆ, ಸುಮ್ಮನೆ ನಿನ್ನನ್ನು ಸೈಕೋ ಅಂತ ಕರೀತೀನಾ, ನಮ್ಮ ಮದುವೆ ಆಗಿ ಹೋಯಿತು, ಈಗ ಇವನಿಗೆ ಅರಿಶಿನ ಶಾಸ್ತ್ರ ಮಾಡಿಸಿಕೊಳ್ಳುವ ಆಸೆಯಂತೆ, ಸುಮ್ಮನೆ ಸೈಡ್ಗೆ ಬಾ, ಬೇಗ ಬೇಗ ಸ್ನಾನ ಮಾಡಿ ಆಚೆಗೆ ಬಾ, ಮನೆ ತುಂಬ ಜನರಿದ್ದಾರೆ ಎಂದು ಐಕ್ಯ ಗದರಿದರೆ ಅವಳನ್ನು ಅಡ್ಡಗಟ್ಟಿದ ಶೌರ್ಯ, ಹೊರಗಡೆ ನಿನ್ನ ಅಕ್ಕನಿಗೆ ಅರಿಶಿನ ಶಾಸ್ತ್ರ ನಡೆಯಬೇಕೋ ಬೇಡವೋ ಹೆಂಡ್ತಿ, ನೀನೇ ಡಿಸೈಡ್ ಮಾಡು, ನಾನಂತೂ ಏನೂ ಮಾಡಲ್ಲ. ಕಾರ್ತಿಕ್ಗೆ ಒಂದು ಕಾಲ್ ಮಾಡಿ ಅಲ್ಲಿ ಶಾಸ್ತ್ರ ನಿಲ್ಲಿಸು ಅಂತ ಮಾತ್ರ ಹೇಳ್ತೀನಿ ಎನ್ನುತ್ತಾ ಮತ್ತೆ ಅವಳನ್ನು ಕಾಡಲು ನಿಂತರೆ ಪೆಚ್ಚು ಮೋರೆ ಹಾಕಿದ ಐಕ್ಯ, ನಿನ್ನಂತಹ ಹುಟ್ಟು ಕೇಡಿಯನ್ನು ಸೈಕೋನ ನಾನು ನೋಡಿಯೇ ಇಲ್ಲ, ಎಲ್ಲವನ್ನು ಬಲವಂತವಾಗಿ ಮಾಡಿಸಿಕೊಳ್ತೀಯ, ಈಗ ನಾನು ಅರಿಶಿನ ಹಚ್ಚಿ ಸಾಯಬೇಕು ತಾನೆ ಎನ್ನುತ್ತಾ ಅವನ ಬರಿದಾದ ಎದೆಯ ಮೇಲೆ ಅರಿಶಿನವನ್ನು ತೀಡಲು ಅತ್ಯಾನಂದದಿಂದ ಕಣ್ಣು ಮುಚ್ಚುವ ಶೌರ್ಯ, ಛೇ ನಾವು ಕೂಡ ಶಾಸ್ತ್ರ ಪ್ರಕಾರವೇ ಮದುವೆ ಆಗಬೇಕಿತ್ತು ಹೆಂಡತಿ, ಇದೆಲ್ಲ ತುಂಬ ಮಿಸ್ ಮಾಡಿಕೊಂಡೆ ನಾನು ಎಂದು ತುಂಟ ಧ್ವನಿಯಲ್ಲಿ ಹೇಳಿ ತಾನೂ ಸಹ ಅರಿಶಿನ ತೆಗೆದುಕೊಂಡು ಅವಳ ಬರಿದಾದ ನಡುವಿಗೆ ಓಕುಳಿ ಹಚ್ಚಿದ್ದ. ತಕ್ಷಣ ಸಣ್ಣಗೆ ಕಂಪಿಸುವ ಐಕ್ಯ, ಈ ಶಾಸ್ತ್ರದ ಹುಚ್ಚಿಡಿದಿರುವುದು ನಿಂಗೆ ತಾನೇ, ನೀನು ಇಲ್ಲಿ ಕುಕ್ಕರಿಸು, ನಾನೇ ನಿಂಗೆ ಹಚ್ಚಿ ಇಡೀ ಅರಿಶಿನದ ಬಟ್ಟಲನ್ನು ಖಾಲಿ ಮಾಡ್ತೀನಿ, ಆದರೆ ನನಗೆ ಮಾತ್ರ ಹಚ್ಚಬೇಡ ಎಂದು ಗದರಿದರೆ ಜೋರಾಗಿ ನಗುವ ಶೌರ್ಯ, ಹೆಂಡ್ತಿ ಅಂದರೆ ನಾನು ಹೆಂಡ್ತಿ, ನಾನು ಹೇಳದೆಯೇ ಎಲ್ಲವನ್ನು ಅರ್ಥ ಮಾಡಿಕೊಂಡು ಬಿಟ್ಟೆ, ಇಬ್ಬರು ಒಟ್ಟಿಗೆ ಅರಿಶಿನ ಹಚ್ಚಿ ಒಟ್ಟಿಗೆ ಸ್ನಾನ ಮಾಡೋಣ ಎನ್ನುತ್ತಲೇ ಅವಳ ಕೆನ್ನೆಗೆ ಅರಿಶಿನ ಹಚ್ಚುತ್ತಾ, ಈ ಶಾಸ್ತ್ರ ಒಟ್ಟಿಗೆ ಮಾಡಬೇಕು ಹೆಂಡ್ತಿ, ನೀನು ಮಲಯಾಳಿ ಅಲ್ವಾ, ಅದಕ್ಕೆ ನಿನಗೆ ಇದೇನೂ ಗೊತ್ತಾಗಲ್ಲ.
ನನ್ನಂಥ ರೊಮ್ಯಾಂಟಿಕ್ ಗಂಡ ಇರುವಾಗ ನೀನ್ಯಾಕೆ ಯೋಚನೆ ಮಾಡ್ತೀಯಾ, ಇದನ್ನೆಲ್ಲ ನಾನೇ ಹೇಳಿಕೊಡ್ತೀನಿ ಬಿಡು ಎಂದು ಮಾತನಾಡುತ್ತಲೇ ಅವಳ ಕೆನ್ನೆಗೆ ತನ್ನ ಕೆನ್ನೆ ಒತ್ತುತ್ತಾ, ನಿನಗಾಗಿ ಗಡ್ಡ ಟ್ರಿಮ್ ಮಾಡಿದೆ ಹೆಂಡ್ತಿ ಎನ್ನುವ ಹೊತ್ತಿಗೆ ಅವಳ ಫೋನ್ ರಿಂಗ್ ಆಗಲು ಅವನನ್ನು ಅಲ್ಲಿಯೇ ಬಿಟ್ಟು ಆಚೆಗೆ ಹೋಗುತ್ತಾಳೆ ಐಕ್ಯ. ಸ್ವೀಕೃತಿಯ ಕರೆಯನ್ನು ಸ್ವೀಕರಿಸಿದ ಐಕ್ಯ ಹಲೋ ಎನ್ನುವ ಮೊದಲೇ, ಅಚ್ಚು, ನಾನು ಮತ್ತು ಸಂದೇಶ್ ಇಬ್ಬರು ಬರುವಾಗ ಯಾರೋ ಕಾರಲ್ಲಿ ಬಂದು ಬೇಕಂತಲೇ ನಮ್ಮ ಬೈಕಿಗೆ ಗುದ್ದಿದ್ದು ಅಲ್ಲದೆ ನಮ್ಮೊಂದಿಗೆ ಜಗಳವಾಡಿ ಸಂದೇಶ್ನ ಕೈ ತಿರುಗಿಸಿ ಅವನಿಗೆ ನೋವು ಮಾಡಿಬಿಟ್ರು ಕಣೆ. ಡಾಕ್ಟರ್ ಹತ್ತಿರ ಕರ್ಕೊಂಡೋದ್ರೆ ಮೂಳೆ ಟ್ವಿಸ್ಟ್ ಆಗಿದೆ ಅಂತ ಹೇಳಿದರು ಅಚ್ಚು ಎಂದು ಜೋರಾಗಿ ಅಳುತ್ತಾಳೆ ಸ್ವೀಕೃತಿ. ತಕ್ಷಣ ಕರೆ ಕಟ್ ಮಾಡಿದ ಐಕ್ಯ ಬಿರುಗಾಳಿಯಂತೆ ತನ್ನ ರೂಮಿನ ಬಾತ್ರೂಮ್ ಹೊಕ್ಕರೆ, ಅಯ್ಯೋ ಲೇ ಹೆಂಡ್ತಿ, ಇದೇನೇ ನೀನು ಸ್ವಲ್ಪವೂ ನಾಚಿಕೆ ಇಲ್ಲದೆ ಹೀಗೆ ಬರ್ತಾ ಇದೀಯಾ? ಆದರೂ ನನಗೆ ನನ್ನ ಹೆಂಡತಿಯ ಎದುರಿಗೆ ಹೀಗೆಲ್ಲ ನಿಲ್ಲೋಕೆ ನಾಚಿಕೆ ಏನಿಲ್ಲ ಎನ್ನುತ್ತಾ ಟವೆಲ್ ಸುತ್ತಿಕೊಳ್ಳುವ ಶೌರ್ಯ, ಓ ಆಗಲೇ ನಾನು ಹೇಳಿದ್ದಕ್ಕೆ ಒಪ್ಪಿಕೊಂಡ್ಯಾ ಚಿನ್ನ, ಅದೇ ಒಟ್ಟಿಗೆ ಸ್ನಾನ ಎನ್ನುವ ಹೊತ್ತಿಗೆ ಅವನ ಮಾತು ಪೂರ್ತಿಯಾಗುವ ಮುನ್ನವೇ ಅವನ ಕಪಾಳಕ್ಕೆ ಬಾರಿಸುತ್ತಾಳೆ ಐಕ್ಯ. ಆ ಕ್ಷಣ ಇದುವರೆಗೂ ಶೌರ್ಯನ ಮುಖದ ಮೇಲಿದ್ದ ನಗು ಮಾಯವಾಗಿ ಒಮ್ಮೆಲೆ ಅವನ ಮೊಗದ ತುಂಬೆಲ್ಲ ಕ್ರೋಧವೆಂಬ ಬೆಂಕಿ ಆವರಿಸಿ ಅವನ ಮುಖವೆಲ್ಲ ಕೋಪದಿಂದ ಕೆಂಪಾಗಿ ಹೋದರೆ, ನಾನು ಆಗಲೇ ನಿನಗೆ ಹೇಳಿದ್ದೆ ನನ್ನ ಫ್ರೆಂಡ್ ತಂಟೆಗೆ ಹೋಗಬೇಡ ಅಂತ, ಆದರೂ ನೀನು ಸಂದೇಶ್ನ ಕೈ ಮುರಿಸಿ ಇಲ್ಲಿ ನಾಟಕ ಆಡ್ತಾ ಇದೆಯಾ ಅಲ್ವಾ? ನೀನು ನಿಜವಾಗಿಯೂ ಮನುಷ್ಯನೇ ಅಲ್ಲ, ನೀನೊಬ್ಬ ರಾಕ್ಷಸ, ನೀನೊಬ್ಬ ದೊಡ್ಡ ಸೈಕೋ ಎನ್ನುತ್ತಿದ್ದ ಹುಡುಗಿಯ ಮುಡಿಗೆ ಕೈ ಹಾಕಿ ತನ್ನತ್ತ ಸೆಳೆದುಕೊಳ್ಳುತ್ತಾನೆ ಶೌರ್ಯ. ಅವನ ಮುಖದಲ್ಲಿ ಕ್ರೋಧವೇ ತಾಂಡವವಾಡುತ್ತಿತ್ತು. ಐಕ್ಯ ಏನು ಕಮ್ಮಿ ಇಲ್ಲ, ಅವಳ ಮುಖದ ಮೇಲೂ ಕೋಪವೇ ಇತ್ತು. ಜೊತೆಗೆ ಸಂದೇಶ್ಗೆ ಪೆಟ್ಟಾಗಿದೆ ಎನ್ನುವ ನೋವು ಕೂಡ ಇತ್ತು. ಅವಳ ತುಂಬಿದ ಕಣ್ಣುಗಳನ್ನೇ ನೋಡುತ್ತಾ ಬಲವಂತವಾಗಿ ಅವಳನ್ನು ಗೋಡೆಗೆ ಒರಗಿಸಿ ಅವಳ ಎರಡೂ ಕೈಗಳನ್ನು ಒತ್ತಿ ಹಿಡಿದ ಶೌರ್ಯ, ಬೇರೆಯವರು ಕೊಟ್ಟ ವಸ್ತುಗಳನ್ನು ಇಟ್ಟುಕೊಂಡು ನನಗೆ ಅಭ್ಯಾಸವಿಲ್ಲ ಹೆಂಡ್ತಿ, ಅದನ್ನು ಅಷ್ಟೇ ಬೇಗ ವಾಪಸ್ ಕೊಡ್ತೀನಿ. ಬಟ್ ನೀನು ನನ್ನ ಹೆಂಡತಿ ಅಲ್ವಾ, ಅದಕ್ಕೆ ನಿನಗೆ ಮಾತ್ರ ಬೇರೆ ರೀತಿ ಎಂದು ಹಲ್ಲು ಕಚ್ಚಿ ಕೋಪದಲ್ಲಿ ನುಡಿದು ಅವಳ ಮೊಗದ ಬಳಿ ಬಾಗಿದರೆ ತಕ್ಷಣ ತನ್ನ ಮುಖವನ್ನು ಪಕ್ಕಕ್ಕೆ ಹಾಕುತ್ತಾಳೆ ಐಕ್ಯ. ಶೌರ್ಯ ಯಾವ ಕಡೆಗೆ ಬಾಗುತ್ತಾನೋ ಅದಕ್ಕೆ ವಿರುದ್ಧ ಮುಖ ಮಾಡುತ್ತಾಳೆ ಐಕ್ಯ. ಅವಳ ಆ ನಡೆಯಿಂದ ಶೌರ್ಯ ಮೌನವಾದರೆ ಮೌನವಾಗಿಯೇ ಅವನಿಂದ ತನ್ನ ಕೈ ಬಿಡಿಸಿಕೊಳ್ಳಲು ನೋಡುವ ಐಕ್ಯ, ಹೇ ಕೇಡಿ, ಕೈ ಬಿಡು ಎನ್ನುತ್ತಾ ಅವನ ಕಡೆ ನೋಡಿದ ಕೂಡಲೇ ಇದಕ್ಕಾಗಿಯೇ ಕಾದಿದ್ದ ಶೌರ್ಯ ಅವಳ ತುಟಿಗಳನ್ನು ತನ್ನ ತುಟಿಗಳ ಸುಪರ್ದಿಗೆ ತೆಗೆದುಕೊಂಡಿದ್ದ. ತಕ್ಷಣ ತನ್ನ ಮಂಡಿ ಎತ್ತುವ ಐಕ್ಯಳ ಮುಂದಿನ ನಡೆಯನ್ನು ಅಂದಾಜಿಸಿದ ಶೌರ್ಯ ಅವಳ ಕಾಲುಗಳನ್ನು ತನ್ನ ಕಾಲಿನಿಂದ ಬಂಧಿಸಿದರೆ ಒಂದು ಕ್ಷಣ ಸುಮ್ಮನಾದ ಐಕ್ಯ ಅವನ ಮುತ್ತಿಗೆ ಪ್ರತಿಸ್ಪಂದಿಸಲು ಆಶ್ಚರ್ಯವಾದರೂ ಮುಂದುವರಿಯುವ ಶೌರ್ಯನಿಗೆ ನೋವು ಮಾಡುವ ಸಲುವಾಗಿಯೇ ಅವನ ತುಟಿಯಂಚನ್ನು ತುಸು ಜೋರಾಗಿ ಕಚ್ಚಿ ಗಾಯ ಮಾಡುತ್ತಾಳೆ ಐಕ್ಯ.
ತಕ್ಷಣ ಅವಳನ್ನು ಬಿಟ್ಟ ಶೌರ್ಯ ರಕ್ತ ಜಿನುಗಿದ ತನ್ನ ತುಟಿಯಂಚನ್ನು ಒರೆಸಿಕೊಳ್ಳುತ್ತಾ, ಲೇ ಹೆಂಡ್ತಿ, ರಾಕ್ಷಸಿ ನೀನು, ಪಿಶಾಚಿ ನೀನು ಎಂದರೆ ಐಕ್ಯ, ಹ್ಞೂ ಹೌದು, ನೀನು ಸೈಕೋ, ನಾನು ರಕ್ತ ಪಿಶಾಚಿ, ನೀನು ಕೇಡಿ, ನಾನು ರಾಕ್ಷಸಿ, ಬೇಕು ಬೇಕು ಅಂತ ಹಠ ಮಾಡಿ ನನ್ನನ್ನು ಮದುವೆಯಾದ ತಪ್ಪಿಗೆ ಅನುಭವಿಸು, ಇದಿನ್ನೂ ಸ್ಟಾರ್ಟಿಂಗ್ ಸ್ಯಾಂಪಲ್ ಅಷ್ಟೇ, ಇನ್ನು ಮುಂದೆ ಇದೆ ಭಾರಿ ಭರ್ಜರಿ ಹಬ್ಬ, ನೀನ್ಯಾಕೆ ನನ್ನ ಫ್ರೆಂಡ್ ಕೈ ಮುರಿದೆ ಹೇಳು ಎಂದು ಜೋರು ಮಾಡಲು, ನಿನಗೇನು ಬುದ್ಧಿ ಇಲ್ವಾ ಹೆಂಡ್ತಿ, ಬಂದಾಗಿನಿಂದ ನಿನ್ನೊಂದಿಗೆ ಇಲ್ಲೇ ಇದ್ದೀನಿ, ಮತ್ತು ಹೇಗೆ ನಿನ್ನ ಫ್ರೆಂಡ್ ಕೈ ಮುರಿಯಲಿ ಹೇಳು, ಅದು ನೀನೇ ಬೇಡವೆಂದ ಮೇಲೆ. ಅಷ್ಟಲ್ಲದೆ ನಿನ್ನ ಮತ್ತು ಸಂದೇಶ್ ನಡುವಿನ ಬಾಂಡಿಂಗ್ ಬಗ್ಗೆ ನನಗೆ ಚೆನ್ನಾಗೇ ಗೊತ್ತು. ಹಾಗೇನಾದರೂ ಅವನ ಕೈ ಮುರಿಯಬೇಕು ಎನ್ನುವುದೇ ಇದ್ದಿದ್ರೆ ನೇರವಾಗಿ ನಾನೇ ಅವನ ಕೈ ಮುರಿದು ಬರ್ತಿದ್ದೆ ಎನ್ನುವ ಶೌರ್ಯ ಇನ್ನೂ ತನ್ನ ತುಟಿಯನ್ನು ಒರೆಸಿಕೊಳ್ಳುತ್ತಿದ್ದ. ಆದರೂ ಅವನ ಮಾತನ್ನು ನಂಬದ ಐಕ್ಯ, ಮತ್ಯಾರು ನನ್ನ ಫ್ರೆಂಡ್ ಕೈ ಮುರಿದಿದ್ದು ಗೊತ್ತಿಲ್ವಲ್ಲ, ಪಾಪ ಸಂದೇಶ್, ನನಗೇನೋ ನಿನ್ನ ಮೇಲೆ ಅನುಮಾನ ಬರ್ತಿದೆ ಎಂದರೂ ಮನದಲ್ಲೇ ಈ ಕೇಡಿ ಹೇಳಿದ್ರಲ್ಲೂ ಅರ್ಥವಿದೆ ಅಲ್ವಾ, ಸತ್ಯವಿದೆ ಅಲ್ವಾ, ಪಾಪ ಈ ಸೈಕೋ ಇಲ್ಲೇ ಇರುವಾಗ ಸಂದೇಶ್ ಕೈ ಮುರಿ ಅಂತ ಬೇರೆಯವರಿಗೆ ಹೇಗೆ ತಾನೇ ಹೇಳ್ತಾನೆ, ನಾನೇ ದುಡುಕಿ ಹೊಡೆದುಬಿಟ್ಟೆ ಅನಿಸುತ್ತೆ ಎಂದು ಯೋಚಿಸುವಾಗ, ಅದ್ಯಾವ ತಲೆ ಕೆಟ್ಟವನಿಗೆ ಸಿಕ್ಕಿಬಿದ್ನೋ ನಿನ್ನ ಫ್ರೆಂಡ್, ಹೋಗಿ ಅವನನ್ನೇ ಕೇಳು, ಅದು ಬಿಟ್ಟು ನನ್ನ ಮೇಲೆ ಸುಮ್ಮ ಸುಮ್ಮನೆ ಆರೋಪ ಮಾಡಬೇಡ, ಮದುವೆ ಆದ ಖುಷಿಯಲ್ಲಿದ್ದೀನಿ ನಾನು, ನಾನು ಯಾಕೆ ಬೇರೆ ತಂಟೆಗೆ ಹೋಗಲಿ ಎಂದ ಶೌರ್ಯ. ಅವಳು, ಅದು ಸರಿನೇ, ಮೊದಲು ಸಂದೇಶನ ನೋಡೋಕ್ಕೆ ಹೋಗಬೇಕು ಎಂದು ಅಲ್ಲಿಂದ ಹೊರಡಲು ನೋಡಿದ ಕೂಡಲೇ ಅವಳ ಕೈ ಹಿಡಿದು, ನಿಲ್ಲಮ್ಮ ಮಾಡ್ರನ್ ಮದರ್ ತೆರೇಸಾ, ಅಬ್ಬಬ್ಬಾ, ಫ್ರೆಂಡ್ ಮೇಲಿರುವ ಕಾಳಜಿ ಗಂಡನ ಮೇಲಾಗಲಿ ಮನೆಯವರ ಮೇಲಾಗಲಿ ಇಲ್ವಲ್ಲ ಹೆಂಡ್ತಿ. ನಿನ್ನ ಫ್ರೆಂಡ್ನ ನೋಡಲು ಅವನ ಲವರ್ ಇದ್ದಾಳಲ್ಲ, ಇಲ್ಲಿ ನಿನ್ನ ಅಕ್ಕನ ಅರಿಶಿನ ಶಾಸ್ತ್ರ ನಡೆಯುವಾಗ ನೀನು ಇರಬೇಕು ಎನ್ನುವ ಕಾಮನ್ ಸೆನ್ಸ್ ಬೇಡವಾ ನಿನಗೆ? ಅದರ ನಂತರ ನಮ್ಮ ರಿಸೆಪ್ಷನ್ಗೆ ಬೇರೆ ಹೋಗಬೇಕು, ಎಲ್ಲ ಅರೇಂಜ್ಮೆಂಟ್ ಆಗಿದೆ ಎಂದಾಗ, ಓ ಅದು ಬೇರೆ ಇದೆಯಲ್ಲ, ಸರಿ ಬಿಡು ಸೈಕೋ, ಅದೆಲ್ಲ ಆಗಲಿ, ನಾಳೆ ಸಂದೇಶನ ನೋಡೋಕೆ ಹೋಗ್ತೀನಿ ಎಂದು ಅವನಿಂದ ಕೈ ಬಿಡಿಸಿಕೊಳ್ಳಲು ನೋಡುವ ಐಕ್ಯಳನ್ನು ಬಿಡದವನು, ಮಾಡದ ತಪ್ಪಿಗೆ ನನ್ನ ಕೆನ್ನೆಗೆ ಶಿಕ್ಷೆ ಕೊಟ್ಟು ಹಾಗೆ ಹೋದರೆ ಏನು ಚಂದ ಹೆಂಡ್ತಿ, ನನ್ನ ಕೆನ್ನೆಗೆ ಫೀಲ್ ಆಗಲ್ವಾ, ಸೊ ನನಗೆ ಅರಿಶಿನ ಹಚ್ಚಿ ಸ್ನಾನ ಮಾಡಿಸಿ ಹೋಗು ಎನ್ನಲು, ಓಹೋ ಆ ಆಸೆ ಬೇರೆ ಇದೆಯಾ ಕೇಡಿಗಂಡ, ಅಷ್ಟೇ ಸಾಕಾ, ನಿನಗೆ ಜಾನ್ಸನ್ ಬೇಬಿ ಪೌಡರ್ ಹಾಕಿ ದೃಷ್ಟಿಬೊಟ್ಟು ಇಡುವುದು ಬೇಡವಾ, ಬೇಗ ಸ್ನಾನ ಮಾಡಿಕೊಂಡು ಆಚೆಗೆ ಬಾ ಎಂದು ಮುಂದೆ ಹೋಗುತ್ತಾಳೆ ಐಕ್ಯ. ತಕ್ಷಣ ಅತ್ತೇ ಅತ್ತೆ, ಓ ನನ್ನ ಮಲಯಾಳಿ ಅತ್ತೆ, ನಾನು ಮನೆಗೆ ಹೋಗ್ತೀನಿ, ಅಂದಹಾಗೆ ನಿಮ್ಮ ಮಗಳ ಮದುವೆ ನಡೆಯಲ್ಲ, ಸುಮ್ಮನೆ ಈ ಶಾಸ್ತ್ರಗಳನ್ನು ನಿಲ್ಲಿಸಿಬಿಡಿ ಎಂದು ಕೂಗು ಹಾಕುವ ಶೌರ್ಯನ ಕಡೆ ಸೋತ ಮುಖದಲ್ಲಿ ತಿರುಗುವ ಐಕ್ಯ ಅರಿಶಿನದ ಬಟ್ಟಲನ್ನು ಕೊಟ್ಟು ಸಾಯಿ, ನಾನು ಹಚ್ಚಿ ಸಾಯ್ತೀನಿ ಎಂದರೆ ಹುಳ್ಳಗೆ ನಕ್ಕು ಅವಳೆದುರು ಅರಿಶಿನದ ಬಟ್ಟಲನ್ನು ಹಿಡಿಯುತ್ತಾನೆ ಶೌರ್ಯ. ಅದೂ ಆಗಿ ಹೋಯಿತು. ಅವನ ಮುಖ, ಕೈ, ಕಾಲು, ಬೆನ್ನು, ಎದೆಗೆಲ್ಲ ಉಜ್ಜಿದ ಐಕ್ಯ, ಈಗ ನೀರು ಹಾಕಿ ಸಾಯ್ಲಾ?
ಅಥವಾ ಈ ಟವಲ್ನ ಬಿಚ್ಚಿ ದಿಗಂಬರನ ಹಾಗೆ ನಿಲ್ತೀಯಾ ಎಂದು ಕೋಪದಲ್ಲಿ ಪ್ರಶ್ನೆ ಮಾಡಿದರೆ, ನೀನು ಹೇಗೆ ಹೇಳ್ತೀಯ ಹಾಗೆ ಹೆಂಡ್ತಿ, ನಾನಂತೂ ಅಮ್ಮಾವರ ಗಂಡ, ನನ್ನ ಹೆಂಡ್ತಿ ಹಾಕಿದ ಗೆರೆಯನ್ನು ದಾಟಲ್ಲ ಎನ್ನುತ್ತಾ ತನ್ನ ಕೆನ್ನೆಯೊಳಗೆ ನಾಲಿಗೆ ತೂರಿಸಿ ನಗುವ ಶೌರ್ಯ ಬಟ್ಟಲಿನಲ್ಲಿ ಅಳಿದುಳಿದ ಅರಿಶಿನವನ್ನು ಐಕ್ಯಳ ಕೆನ್ನೆಗಳಿಗೆ ಬಳಿದು, ಇದೆಲ್ಲ ಒಂಥರ ಚಂದ ಇದೆ ಅಲ್ವಾ ಹೆಂಡ್ತಿ ಎಂದರೆ, ನಾನು ಅದ್ಯಾವ ಜನ್ಮದಲ್ಲಿ ಅದ್ಯಾರ ಬಾಳಿಗೆ ಬೆಂಕಿ ಇಟ್ಟಿದ್ದೆ ಗೊತ್ತಿಲ್ಲ. ಈ ಜನ್ಮದಲ್ಲಿ ಅದರ ಫಲವಾಗಿ ನೀನು ನನ್ನ ಬೆನ್ನಿಗೆ ಬಿದ್ದ ಬೇತಾಳ ಆಗಿದ್ದೀಯ ಎಂದು ಬೈದುಕೊಂಡು ಐಕ್ಯ ಆಚೆಗೆ ಹೋದರೆ, ರೌಡಿ ಹೆಂಡ್ತಿ ಅಂದರೆ ರೌಡಿನೇ, ಏನೇ ಕಷ್ಟ ಬಂದರೂ ಹೀಗೆ ರೇಗುತ್ತಾ ಜಗಳವಾಡುತ್ತಲೇ ಫೇಸ್ ಮಾಡ್ತಾಳಲ್ಲ, ಆದರೂ ಮೆಚ್ಚಬೇಕು ಇವಳ ಧೈರ್ಯವನ್ನು ಎಂದು ತನ್ನಲ್ಲೇ ಮಾತನಾಡುತ್ತಾ ಸ್ನಾನ ಮುಗಿಸಿದ ಶೌರ್ಯ ಆಚೆಗೆ ಬಂದ ಕೂಡಲೇ ತನ್ನ ಹುಡುಗನಿಗೆ ಕರೆ ಮಾಡಿ, ಅವನ ಕೈನ ಪೂರ್ತಿಯಾಗಿ ಮುರಿ ಅಂತ ಹೇಳಿಲ್ಲ ಇಡಿಯಟ್, ಬರೀ ನೋವು ಮಾಡೋಕೆ ಹೇಳಿದ್ದು, ಹೇಳುವ ಮಾತನ್ನು ಸರಿಯಾಗಿ ಕೇಳಿಸಿಕೊಳ್ಳಲ್ಲ ನೀನು ಎಂದು ಗದರಿ ಕರೆ ಕಟ್ ಮಾಡ್ತಾನೆ. ಅರ್ಥ ಆಯ್ತಾ? ಹಾಗಾದರೆ ಸಂದೇಶ್ನ ಕೈ ಮುರಿದದ್ದು ಬೇರೆ ಯಾರೂ ಅಲ್ಲ. ಅರಿಶಿನ ಶಾಸ್ತ್ರವೆಲ್ಲ ಮುಗಿದ ಬಳಿಕ ಐಶುವನ್ನು ಮನೆಯಲ್ಲೇ ಇರಲು ಹೇಳಿದರೂ ಕೇಳದೆ ನಾನು ಕೂಡ ಅಚ್ಚು ರಿಸೆಪ್ಷನ್ಗೆ ಬರ್ತೀನಿ, ತಂಗಿಯ ಮದುವೆಯನ್ನಂತೂ ನೋಡಲಾಗಲಿಲ್ಲ, ಅಟ್ಲೀಸ್ಟ್ ರಿಸೆಪ್ಷನ್ ನೋಡೋಕ್ಕೆ ಅವಕಾಶ ಕೊಡಿ ಎಂದು ಹಠ ಮಾಡಿ ಎಲ್ಲರೊಂದಿಗೂ ಸಿದ್ಧವಾಗುತ್ತಾಳೆ ಐಶ್ವರ್ಯ. ಮಾಲತಿ, ಚಂದ್ರನ್, ಕಿಟ್ಟು ಮತ್ತು ಐಶು ನಾಲ್ವರನ್ನು ಒಂದು ಕಾರಿನಲ್ಲಿ ಕರೆತರುವ ವ್ಯವಸ್ಥೆ ಮಾಡಿ ಎಲ್ಲರಿಗೂ ಹೊಸ ಬಟ್ಟೆಗಳನ್ನು ಕೊಟ್ಟಿದ್ದ ಶೌರ್ಯ ಐಕ್ಯಾಗೆ ಮಾತ್ರ ಕೊಟ್ಟಿರಲಿಲ್ಲ. ನಾವಿಬ್ಬರೂ ಅಲ್ಲಿಗೆ ಹೋಗಿ ರೆಡಿಯಾಗೋಣ ಹೆಂಡ್ತಿ ಅಂದಿದ್ದ. ಹಾಗಾಗಿಯೇ ಐಕ್ಯ ತನ್ನ ಸರಳವಾದ ಚೂಡಿದಾರ್ ಧರಿಸಿ ಎಲ್ಲರಿಗಿಂತ ಮೊದಲೇ ಅವನೊಂದಿಗೆ ಹೋಟೆಲ್ಗೆ ಹೋಗುತ್ತಾಳೆ. ಅಲ್ಲಿಗೆ ಹೋದ ನಂತರ ಶೌರ್ಯ ಕೊಟ್ಟ ಬಟ್ಟೆಯ ಬಾಕ್ಸ್ ತೆರೆದು ಕಡುಕಪ್ಪು ಬಣ್ಣದ ಲಾಂಗ್ ಗೌನ್ ನೋಡಿದ ಐಕ್ಯ ಪೆಚ್ಚು ಮೋರೆ ಹಾಕುತ್ತಾ, ನೀನೇನು ಕರಿ ಬಣ್ಣದ ಭೂತನಾ, ಯಾವಾಗ ನೋಡಿದರೂ ಕಪ್ಪು ಕಪ್ಪು ಅಂತೀಯ, ಬೆಳಗ್ಗೆ ಕೂಡ ಇದೇ ಕಲರ್ ಡ್ರೆಸ್ ಕೊಟ್ಟೆ, ಈಗಲೂ ಇದೇ ಕರ್ಮಾನ ಎಂದರೆ ದೊಡ್ಡ ನಗು ನಗುವ Shaurya, I love black colour ಹೆಂಡ್ತಿ, ನನ್ನ ಮುಖ್ಯವಾದ ಕೆಲಸಗಳಿಗೆಲ್ಲ ನಾನು ಬ್ಲ್ಯಾಕ್ ಕಲರ್ ಡ್ರೆಸ್ನೇ ಹಾಕೋದು, ಈಗ ನೀನು ಕೂಡ ಬ್ಲ್ಯಾಕ್ ಕಲರ್ ಡ್ರೆಸ್ನೇ ಹಾಕು. ವೇಟ್ ವೇಟ್, ಇದೇ ಬಣ್ಣದ ಸೀರೆ ಕೂಡ ಇದೆ, ಎರಡರಲ್ಲಿ ಯಾವುದಿಷ್ಟ ಅದನ್ನೇ ಹಾಕು, but black colour most important ಹೆಂಡ್ತಿ ಎಂದರೆ, I love white colour, ಒಟ್ಟಿನಲ್ಲಿ ನಾನು ನೀನು ಎಲ್ಲ ವಿಷಯದಲ್ಲೂ ಈ ರೀತಿಯೇ ಬಿಡು ಎಂದು ನಿಟ್ಟುಸಿರು ಬಿಟ್ಟರೂ ವೆಸ್ಟರ್ನ್ ಮಾದರಿಯ ಗೌನ್ ಬೇಡವೆಂದು ಕಪ್ಪು ಬಣ್ಣದ ಡಿಸೈನರ್ ಸೀರೆಯನ್ನು ಪಡೆಯುತ್ತಾಳೆ ಐಕ್ಯ. ಅವಳು ಸೀರೆಯುಟ್ಟು ತಿರುಗುವ ಹೊತ್ತಿಗೆ ಶೌರ್ಯ ನಿಯೋಜಿಸಿದ್ದ ಪ್ರಸಿದ್ಧ ಬ್ಯೂಟಿಷಿಯನ್ ಅವಳನ್ನು ರೆಡಿ ಮಾಡಲು ಬರ್ತಾರೆ. ಅವರು ಯಾವ ರೀತಿ ಮೇಕಪ್ ಮಾಡಲು ಬಂದರೂ ಒಂದಲ್ಲ ಒಂದು ರೀತಿಯಲ್ಲಿ ತಗಾದೆ ತೆಗೆಯುತ್ತಲೇ ಸರಳವಾಗಿ ಅಲಂಕರಿಸಿಕೊಳ್ಳುವ ಐಕ್ಯ ಮಾಡುತ್ತಿದ್ದ ರಗಳೆಗಳೆಲ್ಲ ಶೌರ್ಯನಿಗೂ ತಿಳಿಯುತ್ತಿತ್ತು. ಆದರೂ ಅವನು ಸುಮ್ಮನಿದ್ದ.
ಹಾಗೆ ಐಕ್ಯ ಸಂಪೂರ್ಣವಾಗಿ ರೆಡಿಯಾದ ನಂತರ ಅವಳೆದುರು ವಜ್ರದ ಆಭರಣಗಳ ಬಾಕ್ಸ್ ಹಿಡಿದ ಶೌರ್ಯ, ಲೇ ಹೆಂಡ್ತಿ ಇದೆಲ್ಲ ನಿಂಗೆ ಎಂದರೆ ಅವನನ್ನೇ ನೋಡುವ ಐಕ್ಯ, ಇದೆಲ್ಲ ಯಾಕೆ ಮಾಡ್ತಾ ಇದೀಯ ಶೌರ್ಯ, ಸುಮ್ಮನೆ ಈ ಆಡಂಬರವೆಲ್ಲ ವ್ಯರ್ಥ ಅಲ್ವಾ, ಬದಲಾಗಿ ಇದೇ ಹಣವನ್ನು ಯಾರಾದರೂ ಕಷ್ಟದಲ್ಲಿರುವವರಿಗೆ ದಾನ ಮಾಡಬಹುದಲ್ಲ, ಯಾವುದಾದರೂ ಆಶ್ರಮಕ್ಕೆ ಕೊಟ್ಟರೂ ಎಷ್ಟೋ ಮಕ್ಕಳ ಎಷ್ಟೋ ಜನರ ಹೊಟ್ಟೆ ತುಂಬಬಹುದಲ್ಲ ಎಂದರೆ. ನೋಡೆ ಹೆಂಡ್ತಿ, ಈ ರೀತಿ ಊರುದ್ಧಾರ ಮಾಡುವ ಕೆಲಸವನ್ನೆಲ್ಲ ನನಗೆ ಹೇಳಬೇಡ. ನಿನ್ನಂತೆ ನನಗೆ ಸಮಾಜ ಸೇವೆ ಮಾಡುವ ಹುಚ್ಚಿಲ್ಲ. ನಾನು ಕಷ್ಟಪಟ್ಟು ಸಂಪಾದಿಸಿರುವುದೆಲ್ಲ ನನಗಾಗಿ. ನನ್ನ ಆಸ್ತಿ ಐಶ್ವರ್ಯವನ್ನೆಲ್ಲ ನನಗಾಗಿ ಖರ್ಚು ಮಾಡ್ತೀನಿ ಹೊರತು ಕಂಡವರಿಗಾಗಿ ದಾನ ಮಾಡಲ್ಲ. ಈ ಶೌರ್ಯನಿಗೆ ಅವನೇ ಮೊದಲು, ಅವನ ನಂತರವೇ ಉಳಿದದ್ದೆಲ್ಲ ಬರೋದು. ಜೀವನದಲ್ಲಿ ಮೊಟ್ಟ ಮೊದಲ ಸಲ ಮದುವೆ ಆಗಿದ್ದೀನಿ, ಅದು ಅಷ್ಟೆಲ್ಲ ಹಠ ಕಟ್ಟಿ ಇಷ್ಟೆಲ್ಲ ಕಾಡಿಸಿ ಪೀಡಿಸಿ. ಅಂಥದ್ರಲ್ಲಿ ನನ್ನ ಮದುವೆಯನ್ನು ಚೆನ್ನಾಗಿ ಸೆಲೆಬ್ರೇಟ್ ಮಾಡೋದು ಬೇಡವಾ? ಮದುವೆಗಂತೂ ಯಾರನ್ನೂ ಕರೀಲಿಲ್ಲ, ಅಟ್ಲೀಸ್ಟ್ ರಿಸೆಪ್ಷನ್ಗೆ ಎಲ್ಲರನ್ನೂ ಕರೆದು ಭರ್ಜರಿ ಔತಣ ಕೊಡೋದು ಬೇಡವಾ? ಈ ಶೌರ್ಯ ಆದಿತ್ಯರಾಜ್ ಅಂದರೆ ಏನಂತ ತಿಳಿದಿದ್ದೀಯಾ ನೀನು? ನನ್ನ ಒಂದು ಕರೆಗೆ ನನ್ನನ್ನು ಮೀಟ್ ಮಾಡಬೇಕಂತ ಸರತಿ ಸಾಲಿನಲ್ಲಿ ನಿಂತು ಕಾಯುವ VIP ಮತ್ತು VVIPಗಳ ಬಗ್ಗೆ ನಿನಗೇನು ಗೊತ್ತು? ಬಾಯಿ ಮುಚ್ಕೊಂಡು ಈ ಒಡವೆಗಳನ್ನೆಲ್ಲ ಧರಿಸಿಕೊಂಡು ನನ್ನೊಂದಿಗೆ ಬಾ, ಎಲ್ಲರಿಗೂ ನಿನ್ನನ್ನು ಪರಿಚಯ ಮಾಡಿಕೊಡ್ತೀನಿ ಎನ್ನುತ್ತಾನೆ ಶೌರ್ಯ. ಬೆಳಗ್ಗೆ ತಾನೇ ಪ್ರೆಸ್ ಮೀಟ್ ಮಾಡಿ ಇಡೀ ರಾಜ್ಯಕ್ಕೆ ನಾನೇ ನಿನ್ನ ಹೆಂಡ್ತಿ ಅಂತ ಪರಿಚಯ ಮಾಡಿ ಕೊಟ್ಟಿದ್ದೀಯಲ್ಲ, ಇನ್ನೇನು ಪರಿಚಯ ಮಾಡಿಕೊಡ್ಬೇಕು ಎನ್ನುತ್ತಲೇ ತನ್ನ ಮುಂದಿದ್ದ ವಜ್ರದ ಆಭರಣಗಳನ್ನು ಧರಿಸುತ್ತಿದ್ದ ಹೆಣ್ಣಿಗೆ, ಅದು ಬೇರೆ ರೀತಿ ಹೆಂಡ್ತಿ, ಆದರೆ ಇದೇ ಬೇರೆ ರೀತಿ ಹೆಂಡ್ತಿ. ಇಲ್ಲಿ ಈಗ ಶೌರ್ಯನ ಸ್ಟೇಟಸ್ ಏನೆಂದು ಎಲ್ಲರಿಗೂ ತಿಳಿಯುತ್ತೆ. ನನ್ನ ಆಸ್ತಿ ಅಂತಸ್ತಿನ ಗತ್ತಿನ ಘನತೆಯ ಪ್ರದರ್ಶನವಾಗುತ್ತೆ. ಅದೇ ರೀತಿ ನನ್ನ ಹೆಂಡತಿ ಅಂದ್ರೂ ಒಂದು ಗತ್ತಿದೆ, ಘನತೆ ಇದೆ. ಇದೆಲ್ಲ ನಿನಗೆ ಸದ್ಯಕ್ಕೆ ಅರ್ಥವಾಗುವುದಿಲ್ಲ, ನನ್ನೊಂದಿಗೆ ಜಗಳ ಆಡೋದು ಮಾತ್ರವೇ ಅರ್ಥ ಆಗೋದು ಎನ್ನುತ್ತಾ ಅವಳನ್ನೇ ನೋಡುತ್ತಾನೆ ಶೌರ್ಯ. ಅವನು ಕೊಟ್ಟಿದ್ದ ಓಲೆ ಉಂಗುರ ಬಳೆ ಧರಿಸಿದ ಐಕ್ಯ ನೆಕ್ಲೆಸ್ ಧರಿಸಲು ಕಷ್ಟಪಡುವಾಗ ತಾನೇ ಅವಳ ಕೊರಳಿಗೆ ನೆಕ್ಲೆಸ್ ತೊಡಿಸುವ ಶೌರ್ಯ, ಲೇ ಹೆಂಡ್ತಿ, ನಿಜ ಹೇಳಬೇಕು ಅಂದರೆ ಈ ಯಾವುದೇ ಆಭರಣವಿಲ್ಲದೆ ಹೋದರೂ ಎನ್ನುತ್ತಿರುವ ಹೊತ್ತಿಗೆ ಅವನ ಕಡೆ ತಿರುಗುವ ಐಕ್ಯ, ಏನು ಯಾವುದೇ ಆಭರಣಗಳು ಇಲ್ಲದೆ ಹೋದರೂ ನಾನು ಚೆನ್ನಾಗೇ ಕಾಣ್ತೀನಿ ಅಂತ ನನ್ನನ್ನು ಹೊಗಳಿ ಅಟ್ಟಕ್ಕೇರಿಸಲು ನೋಡ್ತಾ ಇದೀಯಾ? ಈ ಡವ್ವೆಲ್ಲ ಬೇಕಿಲ್ಲ ಸೈಕೋ ಎಂದು ತುಟಿ ಸೊಟ್ಟ ಮಾಡಿದರೆ. ಕಿಸಕ್ಕನೆ ನಕ್ಕು, ಅಷ್ಟೆಲ್ಲ ಕನಸು ಕಾಣಬೇಡ ಹೆಂಡ್ತಿ, ಈ ಒಡವೆಗಳು ಇದ್ದರೂ ಇಲ್ಲದೆ ಹೋದರೂ ನೀನು ಸುಮಾರಾಗಿ ಕಾಣುವ ಆ್ಯಾವ್ರೇಜ್ ಬ್ಯೂಟಿ ಎಂದು ಹೇಳೋಕೆ ಬಂದೆ ಅಷ್ಟೇ. ನಿನ್ನನ್ನು ನೀನೇ ತ್ರಿಪುರ ಸುಂದರಿ ಅನ್ಕೋಬೇಡ ಹೆಂಡ್ತಿ. ಈ ಶೌರ್ಯನ ಪಕ್ಕದಲ್ಲಿ ನಿಂತರಂತೂ ನೀನಿನ್ನೂ ಫುಲ್ ಖರಾಬಾಗಿ ಕಾಣ್ತೀಯ ಎಂದು ವ್ಯಂಗ್ಯವಾಗಿ ಹೇಳುತ್ತಾನೆ ಶೌರ್ಯ.
ಒಡನೆಯೇ ಕೆರಳಿದ ಐಕ್ಯ, ಹೋಗೋಲೋ, ನೀನೇನು ನನ್ನನ್ನು ಸುಮಾರಾಗಿರುವ ಖರಾಬ್ ಪೀಸ್ ಅನ್ನೋದು? ಎಲ್ಲರಿಗೂ ಗೊತ್ತು ನಾನು ಎಷ್ಟು ಚೆನ್ನಾಗಿದ್ದೀನಿ ಅನ್ನೋದು. ನೀನು ಒಪ್ಪಿದ್ರೂ ಒಪ್ಪದೆ ಹೋದರೂ ಈ ಐಕ್ಯ ಯಾವ ಹೀರೋಯಿನ್ಗೂ ಕಮ್ಮಿ ಇಲ್ಲ ಅನ್ನೋದು ಸತ್ಯ ಅನ್ನೋದು ನನಗೂ ಗೊತ್ತು ಎನ್ನುತ್ತಾಳೆ. ಹೆಣ್ಣು ಮಕ್ಕಳಿಗೆ ಅವರ ಅಂದದ ಬಗ್ಗೆ ಎಷ್ಟು ಗರ್ವ ಇರ್ತದೆ ಅಲ್ವಾ ಹೆಂಡತಿ? ಎಲ್ಲರೂ ನಿಮ್ಮನ್ನು ಹೊಗಳಲೇಬೇಕು. ಅಕಸ್ಮಾತ್ ಯಾರಾದರೂ ನೀವು ಚೆನ್ನಾಗಿಲ್ಲ ಎನ್ನುವ ಸತ್ಯ ಹೇಳಿಬಿಟ್ರೆ ಸಾಕು, ಈ ರೀತಿ ಕೆರಳಿ ಬಿಡ್ತೀರಾ ಎಂದು ನಗುತ್ತಲೇ ಅವಳ ಕೈಗೆ ಕೈ ಸೇರಿಸಿ ಆಚೆಗೆ ಕರೆದುಕೊಂಡು ಹೋಗುತ್ತಾನೆ ಶೌರ್ಯ. ಶೌರ್ಯನ ಆಸ್ತಿ ಅಂತಸ್ತಿಗೆ ತಕ್ಕಂತೆ ಅವನ ಐಶ್ವರ್ಯ ಮತ್ತು ಘನತೆಯನ್ನು ಪ್ರದರ್ಶಿಸುವ ಹಾಗೆಯೇ ರಿಸೆಪ್ಷನ್ಗೆ ಭರ್ಜರಿಯಾಗಿ ತಯಾರಿಯಾಗಿತ್ತು. ಎಲ್ಲ ಅರೇಂಜ್ಮೆಂಟ್ಗಳನ್ನು ಬೆರಗುಗಣ್ಣಿನಿಂದ ನೋಡುತ್ತಿದ್ದ ಐಕ್ಯಳ ಕಣ್ಣು ನಿಂತಿದ್ದು ಶುದ್ಧ ಬಿಳಿ ಬಣ್ಣದ ಡ್ರೆಸ್ ತೊಟ್ಟು ತುಂಬು ಕಂಗಳಿಂದ ಅವಳನ್ನೇ ನೋಡುತ್ತಿದ್ದ ಶ್ರಮ್ನ ಮೇಲೆ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.